Sir ನಮಸ್ತೆ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಬಸವರಾಜು ಅಂತ.
ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀರಾ ಸರ್ ನೀವು?
ಬಸ್ ಓಡಿಸ್ತಿದ್ದು ಒಂದು 15-16 ವರ್ಷ ಆಯ್ತು ಬಸ್ ಓಡಿಸ್ತಾ ಇದ್ದು.
ಬಸ್ ಓಡಿಸ್ ಮೊದಲು ಸರ್?
ಅದಕ್ಕಿಂತ ಮುಂಚೆ ಅಂದ್ರೆ 7th ಮುಗಿದ ತಕ್ಷಣನೇ ಗಾಡಿ ಓಡಿಸಕ್ ಸ್ಟಾರ್ಟ್ ಮಾಡಿದೆ.
ಮೊದಲು ಹೇಗೆ ನೀವು ಡ್ರೈವಿಂಗ್ ಕಲ್ತಿದ್ರಿ ಸರ್?
ಹೇಗಂದ್ರೆ ಮನೆಯಲ್ಲಿ ನಮ್ ಚಿಕ್ಕಪ್ಪ ಕಾರ್ ತಗೊಂಬರೋದು ಕೊಡೋದು ಮಾಡ್ತಾ ಇದ್ದ.
ಹಾ.
ನಮ್ ಡ್ರೈವರ್ ಹತ್ರ ನಾನು ಗಾಡಿ ಕ್ಲೀನ್ ಮಾಡೋದು ಅವನ್ನೆಲ್ಲ ಕೆಲಸ ಮಾಡ್ಬೇಕಾದ್ರೆ ನಮ್ ಡ್ರೈವರ್ ಒಬ್ರು ಬಾಬು ಅಂತ, ಅವ್ರು ಏನಂದ್ರು, ಇಲ್ಲ ನಿಮ್ ಮನೇಲಿ ಕಾರ್ ಇರುತ್ತೆ, ನೀನು ಕಾರ್ ಓಡ್ಸಕ್ ಕಲಿಬೇಕು ಅಂತ ಹೇಳಿ ಕಾರ್ ಓಡ್ಸಕ್ ಕಲ್ಸಿದ್ರು.
ಹಾ. ಹಾ.
ಆದ್ರಿಂದ ನಮ್ಗೆ ಸ್ಕೂಲ್ ಕಡೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಹೋಯ್ತು. ಕಾರ್ ಓಡಿಸ್ತಾ ಓಡಿಸ್ತಾ ಕಾರ್ನೇ ಜಾಸ್ತಿ ಪ್ರಾಕ್ಟೀಸ್ ಆಗ್ಬಿಡ್ತು.
ಹಾ.
ಸುಮ್ನೆ ಹಂಗೆ ಎಲ್ಲ ಈ ಅವಾಗೆಲ್ಲ ಗ್ಯಾಸ್ ಗಾಡಿ ಇತ್ತು, ಈ ಸಿಲಿಂಡರ್ನೆಲ್ಲ ಓಮಿನಿಗೆಲ್ಲ ಹಾಕಿ ಇದು ಮಾಡ್ತಾ ಇದ್ರು.
ಹಾ.
ಅದನ್ನ ಒಂದ್ ಮನೆಯಿಂದ ಹಿಂಗ್ ತಗೊಂಡ್ರೆ ಒಂದ್ ಮನೆ ಒಂದ್ ಇದರಲ್ಲಿ 40 ರೂಪಾಯಿ ಸಿಗೋದು.
ಹಾ.
ಅದನ್ನೆಲ್ಲ ಕೂಡ ಹಾಕಿ ಲೈಸೆನ್ಸ್ ಮಾಡಿಸ್ಕೊಂಡೆ.
ಲೈಸೆನ್ಸ್ ಮಾಡಿಸಿದ್ರಿ?
ಅದನ್ನೆಲ್ಲ ಕೂಡ ಹಾಕಿ ಲೈಸೆನ್ಸ್ ಮಾಡಿಸ್ಕೊಂಡು, ಲೈಸೆನ್ಸ್ ಆಗ್ತಿದ್ದಂಗೆ ಬೆಂಗಳೂರಿಗೆ ಯಾರೋ ಒಬ್ರು ನನ್ ಕರ್ದ್ರು.
ಹಾ.
ನಮ್ಮ ಫ್ರೆಂಡ್ ಮಾವ ಒಬ್ರು, ಇಲ್ಲ ಬೆಂಗಳೂರಲ್ಲಿ ಬಂದ್ಬಿಡು, HAL ಅಲ್ಲಿ ಚೆನ್ನಾಗಿರುತ್ತೆ ಗಾಡಿ ಓಡ್ಸೋಕೆ ಅಂತ ಹೇಳಿದ್ರು. ಅಲ್ಲಿ ಹೋದ. ಅಲ್ಲಿ ಹೋದಿ HAL ಅಲ್ಲಿ ನಾನು ಅಲ್ಲಿ ಪ್ಯಾಸೆಂಜರ್ನ ಪಿಕಪ್ ಮಾಡೋದು, ಅವ್ರು ಹೇಳಿದ ಜಾಗದಲ್ಲೆಲ್ಲ ಡ್ರಾಪ್ ಮಾಡೋದು, ಈ ತರ ಎಲ್ಲ ಮಾಡ್ತಾ ಇದ್ದೆ.
ಹ್ಮ್.
ಹಿಂಗೆ ಮಾಡ್ತಾ ಮಾಡ್ತಾ ಒಂದೂವರೆ ವರ್ಷ ಕಳಿತು. ನಂತರ ಅದು HAL ದೇವನಹಳ್ಳಿಗೆ ಹೊಸದು ಏರ್ಪೋರ್ಟ್ ಆಗಿದೆ ಅಂತ ಅಂದ್ಮೇಲೆ ನಮ್ಗೆ ಅಲ್ಲಿ ಹೋಗಕ್ ಇಂಟ್ರೆಸ್ಟ್ ಏನ್ ಆಗ್ಲಿಲ್ಲ. ಆಮೇಲೆ ನಮ್ಮ ಊರಲ್ಲಿ ನಮ್ಮ ಮಾವ ಲಾರಿ ಎಲ್ಲ ಓಡಿಸ್ತಾ ಇದ್ರು, ಮೈನಿಂಗ್ ಲಾರಿ ಎಲ್ಲ, ದೊಡ್ಡ ದೊಡ್ಡ ಲಾರಿಗಳೆಲ್ಲ ಓಡಿಸ್ತಾ ಇದ್ರು.
ಹ್ಮ್.
10 ಚಕ್ರದ ಲಾರಿನ ಅವಾಗ ನಾನು ನೋಡಿರ್ಲೇ ಇಲ್ಲ. 10 ಚಕ್ರದ ಲಾರಿ ಓಡ್ಸೋಣ ನಾವು ಟ್ರೈ ಮಾಡೋಣ ಅನ್ಕೊಂಡು ಲಾರಿಗೆ ಹೋದ್ವು. ನಮ್ಮ ಮಾವನ ಹತ್ರ ಒಂದಿಷ್ಟು ದಿನ, ಒಂದ್ ಸ್ವಲ್ಪ ದಿನ, 1,000, ಒಂದು 15-20 ದಿವಸ ಓಡಿಸಿದ್ವು. ಆಮೇಲೆ ರೂಢಿ ಆಗ್ಬಿಡ್ತು. ಆ ನಂತರ ನಾನು ಒಂದ್ ವರ್ಷ, ಒಂದೂವರೆ ವರ್ಷ ಮೈನಿಂಗ್ ಲಾರಿ ಎಲ್ಲ ಓಡಿಸ್ದೆ. ಮೈನಿಂಗ್ ಲಾರಿ ಆಫ್ ಆಗ್ಬಿಡ್ತು.
ಮೈನಿಂಗ್ ಎಲ್ಲಿ ಓಡಿಸ್ತಾ ಇದ್ದೀರಿ ಸರ್ ನೀವು?
ಮೈನಿಂಗು ಹೊಸಪೇಟೆಯಿಂದ, ಹೊಸಂಡೂರಿಂದ ಇಲ್ಲಿ ಮಂಗಳೂರಿಗೆ, ಕಾರವಾರ್ಗೆ, ಹಿಂಗೆ ಗೋವಾಗೆ, ಹಿಂಗೆ ಎಕ್ಸ್ಪೋರ್ಟ್ ಎಲ್ಲ ಆಗ್ತದೆ ಮೊದ್ಲೇ. ಆಮೇಲೆ ಇದು ಚನ್ನಪಟ್ಟಣ ಏನೋ ಹೋಗ್ತಾ ಇತ್ತು ಆಂಧ್ರ ಕಡೆ, ಅಲ್ಲಿ ಎಲ್ಲ ಹೋಗಿಬಿಟ್ಟು ಬರ್ತಾ ಇದ್ವು.
ಹಾ. ಹಾ.
ನಂತರ ನಾವು ಮೈನಿಂಗ್ ಎಲ್ಲ ಆಫ್ ಆಗ್ಬಿಡ್ತು.
ಹಾ.
ಈ ಏನೋ ಬಂದು ಆಫ್ ಆಗ್ಬಿಡ್ತು. ಆಫ್ ಆದ ನಂತರ ಗಾಡಿ ಏನ್ ಮಾಡೋದು ಅನ್ಕೊಂಡು ತಿರ್ಗಾ ಊರಲ್ಲೇ ಕಾರ್ ಓಡಿಸ್ಕೊಂಡಿದ್ದೆ. ಇದ್ದು ಧರ್ಮಸ್ಥಳಕ್ಕೆ ಒಂದ್ಸರ್ತಿ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಕೂಡಿ ಟ್ರಿಪ್ ಹೋದಾಗ ಅಲ್ಲಿ ಒಬ್ಬ ಲಾರಿ, ಹೊಸ ಲಾರಿ ಒಂದ್ ಪರಿಚಯ ಆಯ್ತು.
ಹಾ.
ಆ ಲಾರಿ ಒಂದು ಗುಜರಾತ್ ಲಾರಿ, ಜೈ ಮಾತಾಜಿ ಕಂಪ್ನಿ ಅಂತ.
ಹಾ.
ಈ ಸ್ಕೂಟರ್ಗಳನ್ನೆಲ್ಲ ಲೋಡ್ ಮಾಡೋದು, ಮೈಸೂರಿಂದ ಸ್ಕೂಟರ್ಗಳನ್ನ ಲೋಡ್ ಮಾಡೋದು, ಆ ಕಡೆ ಎಲ್ಲ ಆಫ್ ಮಾಡೋದು, ಹಿಂಗೆಲ್ಲ ಮಾಡ್ತಾ ಇದ್ವು. ಹಂಗೆ ಓಡಿಸ್ತಾ ಓಡಿಸ್ತಾ ಅದು ಗಾಡಿ ಮೇಲಿಂದ ಒಂದ್ಸಲ ಬಿದ್ದು ಇನ್ಸಿಡೆಂಟ್ ಆಗಿ ಇಲ್ಲೆಲ್ಲ ತಲೆ ಎಲ್ಲ 12 ಹೊಲಿಗೆ ಆಯ್ತು.
ಹಾ.
ಹಿಂಗಾದ್ಮೇಲೆ ಬೇಡಪ್ಪ ಅಂತ ಮನೇಲಿದ್ದಾಗ ತಿರ್ಗಾ ಅಲ್ಲಿ ನಮ್ ಲೋಕಲ್ ಒಂದ್ ಗಾಡಿ ಪರಿಚಯ ಆಯ್ತು.
ಹ್ಮ್.
ಇಲ್ಲಿ ಪೂನಾಯಿಂದ ನಮ್ಮ ಹುಬ್ಬಳ್ಳಿಗೆ, ಬೆಂಗಳೂರಿಗೆ ಈ ತರದ್ದು LG company fridge, TVs ಎಲ್ಲ, ಫೋನ್ಸ್ ಎಲ್ಲ ಈ ತರದ ಲೋಡ್ಗಳನ್ನು ಓಡಿಸ್ತಾ ಇದ್ದೆ. ನಮ್ಮ ಕರ್ನಾಟಕ RTO ಏನಂದ, ನಿಮ್ ಊರ್ ಪಕ್ಕದಲ್ಲೇ ಇರೋದು VRL company ನೋಡು, ಎಷ್ಟ್ ಚೆನ್ನಾಗಿ ಡ್ರೆಸ್ ಹಾಕೊಂಡ್ ಬರ್ತಾರ, ನೀನ್ ನೋಡಿದ್ರೆ ಹಿಂಗ್ ಬರ್ತೀಯಾ, ನೀನು ಒಂದು ಬಸ್ ಓಡಿಸ್ಕೊಂಬಾ, ನೀನು ಇದಿರತ್ತೆ ಅಂತ ಹೇಳ್ದ.
ಹಾ.
ಆಮೇಲೆ ಮನೆಯಲ್ಲಿ ನಮ್ಮ ಅಕ್ಕನ ಮಗಳದೇ ನಮ್ಗೆ ಎಂಗೇಜ್ಮೆಂಟ್, ಮದುವೆ ಫಿಕ್ಸ್ ಆಗಿತ್ತು.
ಹ್ಮ್.
ಅವಳು ಕೂಡ ನೀನ್ ಬಸ್ ಓಡಿಸ್ಬೇಕು, ಲಾರಿ ಓಡಿಸ್ಬಾರ್ದು ಓಡಿಸ್ಬಾರ್ದು ಅಂತ ಹೇಳಿದ್ಮೇಲೆ, ಸರಿ ಆಗ್ಲಿ, ನಾನು ಮದುವೆ ಆಗೋ ಫ್ಯೂಚರ್ ವೈಫ್ದು ಅದೇ ಆಸೆ, ನಮ್ದು ಅದೇ ಆಸೆ, ನೋಡೋಣ ಅಂತ ಹೇಳಿ ಬಸ್ಸಿಗೆ ಬಂದೆ.
ಹ್ಮ್. ಹಾ. ಹ್ಮ್.
ಇಲ್ಲಿ 2010-11ರಲ್ಲಿ ಜಾಯ್ನಿಂಗ್ ಆಗಿರೋದು. ಸುಮಾರು ಹತ್ತತ್ರ ಈಗ 15-16 ವರ್ಷ ಇವಾಗ ಬಸ್ ಓಡಿಸ್ತಾ ಇದ್ದು.
ನೀವು ಫಸ್ಟೇ VRL join ಆಗಿದ್ದು ಬಸ್ ಓಡಿಸ್ಲಿಕ್ಕೆ?
ಫಸ್ಟ್ ವೇರ್ ಬಸ್ ಓಡ್ಸಕ್ ಜಾಯ್ನ್ ಆಗಿದ್ದಂದ್ರೆ ಫಸ್ಟ್ ವೇರಲ್ಲೇ, ಬಿಟ್ರೆ ಯಾವುದೇ ಇಲ್ಲ.
VRL. ಈಗ 15 ವರ್ಷ ಆಗಿದೆ ಹತ್ತತ್ರ VRL ಸೇರ್ಕೊಂಡು.
15 ವರ್ಷ ಆಯ್ತು.
ಈಗ ನೀವು VRL ಬಂದ್ಮೇಲೆ ಯಾವ್ಯಾವ ರೂಟ್ ಎಲ್ಲ ಓಡಿಸಿದ್ದೀರಾ ಬಸ್?
ನಾವು ಫಸ್ಟ್ಗೆ ಕರ್ನಾಟಕ ಓಡಿಸ್ತಾ ಇದ್ವು. ಬೆಂಗಳೂರು, ಬನಹಟ್ಟಿ, ಜಮಖಂಡಿ, ಆಮೇಲೆ ಗುಲ್ಬರ್ಗ, ಮಂಗಳೂರು, ಆಮೇಲೆ ಹಿಂಗ್ ಈ ತರ ಕರ್ನಾಟಕದಲ್ಲಿ ಎಲ್ಲಾ ಕಡೆ ನಮ್ಮ ಬಸ್ ಓಡುತ್ತೆ, ಅಲ್ಲಿ ಓಡಿಸ್ದು. ನಂತರ ಔಟ್ ಆಫ್ ಸ್ಟೇಟ್ ಅಂದ್ರೆ ಗುಜರಾತ್, ಅಹಮದಾಬಾದ್ ಓಡಿಸ್ದು, ಬಾಂಬೆ ಓಡಿಸ್ದು, ಈ ಕಡೆ ಆಂಧ್ರ, ಹೈದರಾಬಾದ್ ಓಡಿಸ್ದು, ಆಮೇಲೆ ಹೈದರಾಬಾದ್, ರಾಜಸ್ಥಾನ್ವರೆಗೂ ಓಡಿಸಿದ್ವಿ, ಜೋಧ್ಪುರ್, ಜಲೂರು ಇಲ್ಲಿವರೆಗೂ ಓಡಿಸಿದ್ವಿ.
ಅಲ್ಲಿವರೆಗೂ.
ಔಟ್ ಆಫ್ ಸ್ಟೇಟ್ ಅಂದ್ರ ಅಷ್ಟೇ.
ಈಗ ಸರ್, ಇವಾಗ ನೀವು ಇಷ್ಟು ವರ್ಷದಲ್ಲಿ ಓಡಿಸಿರೋ ರೂಟ್ಗಳಲ್ಲಿ ನಿಮ್ಗೆ ಡಿಫಿಕಲ್ಟ್ ಅಂದ್ರೆ ಯಾವ ರೂಟ್ ಸರ್?
ಡಿಫಿಕಲ್ಟ್ ಅಂದ್ರೆ ಮಾಮೂಲಿ ಗೋವಾ ಹೋಗ್ತೀವಿ, ಬೆಂಗಳೂರಿಂದ ಗೋವಾ ಹೋಗ್ಬೇಕಾದ್ರೆ ಸಿಂಗಲ್ ರೋಡ್ಗಳು, ಅಲ್ಲಿ ಬೈಕ್ನವರು ಸರಿಯಾಗಿ ರೆಸ್ಪಾನ್ಸ್ ಸೈಡ್ ಕೊಡಲ್ಲ.
ಹಾ. ಹಾ.
ಆಮೇಲೆ ಸರಿಯಾಗಿ ಓಡಿಸ್ಬೇಕಂದ್ರೆ ಚಿಕ್ಕ ರೋಡ್, ಸ್ವಲ್ಪ ಅದ್ರ ನಮಗೆ ಡಿಫಿಕಲ್ಟ್ ಅನ್ಸುತ್ತೆ. ಈ ಉದ್ದ ಗಾಡಿ ಅಲ್ಲ, 15 ಮೀಟರ್ ಉದ್ದ ಗಾಡಿ, ಸ್ವಲ್ಪ 15 ಮೀಟರ್ ಬಸ್, ಹೀಗಾಗಿ ಸ್ವಲ್ಪ ಅಲ್ಲಿ ನಮ್ಗೆ ಡಿಫಿಕಲ್ಟ್ ಅನ್ಸುತ್ತೆ.
15 ಮೀಟರ್ ಬಸ್ ಇದು.
ಅದನ್ ಬಿಟ್ರೆ ಈ ಆಂಧ್ರದಲ್ಲಿ ಯಾವುದೇ ರೂಟ್ ಓಡಿಸ್ಬೇಕಾದ್ರೂ ನಾವು ರೋಡ್ ಅಗಲ ಇದ್ರೂನು ರೋಡ್ ಅಲ್ಲಿ ಡಿಸಿಪ್ಲಿನ್ ಇರಲ್ಲ, ಡ್ರೈವಿಂಗ್ ಅಲ್ಲಿ ಡಿಸಿಪ್ಲಿನ್ ಇರಲ್ಲ.
ಹ್ಮ್. ಹ್ಮ್. ಹ್ಮ್.
ಬಾಕಿ ಜನರು ಲಾರಿಗಳಾಯ್ತು, ಬೈಕ್ಗಳಾಯ್ತು, ಸುಮ್ನೆ ರೋಡ್ಗೆ ನುಗ್ಗಿಸ್ತಾ ಇರ್ತಾರೆ.
ಹ್ಮ್.
ಕೆಲವು ಕಡೆ ಮಹಾರಾಷ್ಟ್ರ ಅಲ್ಲಿ ಸೊಲ್ಲಾಪುರ ಆ ಕಡೆ, ಈಗ ಶಿರ್ಡಿ ಕಡೆ ಆ ಕಡೆ ಎಲ್ಲ ಹೋದ್ರೆ ಬೈಕ್ನವ್ರುಗಳು ಸ್ವಲ್ಪ ನಮ್ಗೆ ಅಡ್ಡ ದಿಡ್ಡಿ ಓಡಿಸಿ ಓಡಿಸಿ ಸ್ವಲ್ಪ ನಮ್ಗೆ ತೊಂದರೆ ಕೊಡ್ತಾರೆ ಅಷ್ಟೇ.
ಹಾ, ಇಲ್ಲಿ ನಮ್ ಕರ್ನಾಟಕದಲ್ಲಿ ಹೇಗಿದೆ ಆ ತರ ಎಲ್ಲ?
ಕರ್ನಾಟಕದಲ್ಲಿ ಪರವಾಗಿಲ್ಲ, ಎಲ್ಲ ಡಿಸಿಪ್ಲಿನ್ ಎಲ್ಲ. ಈ ನಮ್ಮಲ್ಲಿ ಈಗ RTO rules ಮಾಡಿದವರೆಲ್ಲ ರಿನ್ಯೂವಲ್ ಮಾಡ್ಬೇಕಂದ್ರೆ ಎಲ್ಲ ಕ್ಲಾಸಿಗೆ ಕೊಡ್ಬೇಕು, ಆಕ್ಸಿಡೆಂಟ್, ಜೀರೋ ಆಕ್ಸಿಡೆಂಟ್, ಆಮೇಲೆ ಟ್ರಾಫಿಕ್ ಸೆನ್ಸ್ ಎಲ್ಲ ಯಾವ ತರ ಗಾಡಿ ಓಡಿಸ್ಬೇಕಂತೆಲ್ಲ ಹೇಳ್ಕೊಡ್ತಾರಲ್ಲ, ಹೀಗಾಗಿ ಸ್ವಲ್ಪ ಪರವಾಗಿಲ್ಲ.
ಹ್ಮ್. ಹ್ಮ್.
ಯಾವ ತರ ನಮ್ಗೆ ಇಲ್ಲಿ ಕರ್ನಾಟಕದಲ್ಲಿ ಗಾಡಿ ಓಡಿಸ್ಲಿಕ್ಕೆ ಯಾವ್ದು ಡಿಫಿಕಲ್ಟ್ ಯಾವ್ದು ಇಲ್ಲ ನಮ್ಗೆ.
ಕರ್ನಾಟಕ ಏನ್ ಅನ್ಸಲ್ಲ.
ಕರ್ನಾಟಕ ಯಾರಿಗೆ ಅನ್ಸಲ್ಲ ಡಿಫಿಕಲ್ಟ್ ಅಂತ.
ನೀವು VRL ಅಲ್ಲಿ ಈ ಮಲ್ಟಿ ಎಕ್ಸೆಲ್ ಎಷ್ಟು ವರ್ಷದಿಂದ ಓಡಿಸ್ತಾ ಇದ್ದೀರಾ?
ಸುಮಾರು ಮಲ್ಟಿ ಎಕ್ಸೆಲ್ ಓಡಿಸ್ತಾ ಬಂದು ಒಂದು 13 ವರ್ಷ ಮೇಲ್ಗಡೆನೆ ಆಯ್ತು.
Multi axle.
Multi Excel ಬಂದು 13 ವರ್ಷ ಮೇಲ್ಗಡೆನೆ ಆಯ್ತು.
ಹ್ಮ್.
ಏನಂದ್ರೆ ಫಸ್ಟು ಮಾಮೂಲಿ ಲೈಲ್ಯಾಂಡು ಈ ತರ ಟಾಟಾ ಗಾಡಿಗಳು ಅಂದ್ರೆ ಲಕ್ಸುರಿ ಬಸ್ಗಳನ್ನ ಓಡಿಸೋದು. 2 ವರ್ಷ ನಾನ್ ಆಕ್ಸಿಡೆಂಟ್ ಗಾಡಿ ಓಡಿಸ್ಬೇಕು.
ಹಾ. ಹ್ಮ್.
ಆಮೇಲೆ ಡ್ರೈವರ್ ಬಿಹೇವಿಯರ್ ನೋಡ್ತಾರೆ ಕಂಪ್ನಿ. ಈ ತರದ್ ನೋಡಿ ಪರವಾಗಿಲ್ಲ ಅಂತ ಅವ್ರು ಅನ್ಸಿದ್ಮೇಲೆ ಅವರು ನಮ್ಮ ಲೋಕಲ್ ಅಲ್ಲೇ, ನಮ್ಮ ಲೋಕಲ್ ಬ್ರಾಂಚ್ ಅಲ್ಲೇ ಮೊದಲು ನಮ್ಮಲ್ಲಿ ಇನ್ಸ್ಟ್ರಕ್ಟರ್ಗಳು ಅಂತ ಇರ್ತಾರೆ, ಅಂದ್ರೆ ತರಬೇತಿ ಕೊಡುವಂತ ಇರ್ತಾರೆ ಡ್ರೈವರ್ಗಳಿಗೆ.
ಹ್ಮ್. ಹಾ. ಹ್ಮ್.
ಅವ್ರ ಕಡೆಯಿಂದ ನಮ್ಗೆ ವೋಲ್ವೋ ಗಾಡಿಗಳನ್ನ ಟ್ರೈನಿಂಗ್ ಕೊಡ್ತಾರೆ.
ಹ್ಮ್.
ಟ್ರೈನಿಂಗ್ ಕೊಟ್ಟು 2-3 ತಿಂಗಳು ಕರ್ನಾಟಕದಲ್ಲೇ ಓಡಿಸಿದ್ಮೇಲೆ ತಿರ್ಗಾ ನಮ್ಮನ್ನ ಹೊಸಕೋಟೆಗೆ, ಅಂದ್ರೆ Volvo main branch all over India dispatch ಆಗೋದು ಅಲ್ಲಿಂದಾನೆ, ಅಲ್ಲಿಗೆ ಟ್ರೈನಿಂಗ್ ಕಳಿಸ್ತಾರೆ.
ಹ್ಮ್. ಹ್ಮ್.
ಅಲ್ಲಿಂದ ನಮ್ಗೆ ಔಟ್ ಆಫ್ ಸ್ಟೇಟ್ ಓಡಿಸ್ಲಿಕ್ಕೆ, ಆಮೇಲೆ ವೋಲ್ವೋ ಅಂದ್ರೆ ಓಡಿಸ್ಲಿಕ್ಕೆ ಎಲ್ಲ ಗಾಡಿ ಕೊಡ್ತಾರೆ ಅವರು.
ಎಷ್ಟು ದಿನ ಟ್ರೈನಿಂಗ್ ಇರುತ್ತೆ ಇದು?
ನಮ್ಮವರು ಕೊಟ್ರು 5 ದಿವಸನೇ ಕೊಡ್ತಾರೆ. ಆಮೇಲೆ ಫಸ್ಟ್ ನಾವು ಹೊಸಕೋಟೆಗೆ ಹೋಗಿ ಟ್ರೈನಿಂಗ್, ವೋಲ್ವೋ ಟ್ರೈನಿಂಗ್ ತಗೋಬೇಕಂತಂದ್ರೆ 5 ದಿವಸ ಟ್ರೈನಿಂಗ್ ತಗೋಬೇಕು.
ಈಗ 5 ದಿನ ಟ್ರೈನಿಂಗ್ ಅಲ್ಲಿ ವೋಲ್ವೋ ಕಂಪ್ನಿಯಲ್ಲಿ ಏನೆಲ್ಲ ಹೇಳ್ಕೊಡ್ತಾರೆ ಸರ್?
ಫಸ್ಟು ವೇರಲ್ಲಿ ಇದು ವೋಲ್ವೋ ಅಲ್ಲಿ ಕರ್ಕೊಂಡು ಹೋದ್ರಾಗೆ ಗಾಡಿ ಬಗ್ಗೆ ಹೊರಗಡೆಯಿಂದ ನಿಂದಿಸ್ಕೊಂಡು ಗಾಡಿ ಉದ್ದ ತಿಳಿಸ್ತಾರೆ, ಗಾಡಿ ಸಸ್ಪೆನ್ಷನ್ ಬಗ್ಗೆ ತಿಳಿಸ್ಕೊಡ್ತಾರೆ, ನಂತರ ಗಾಡಿ ಇಂಜಿನ್ ಮಾಹಿತಿ ತಿಳಿಸ್ಕೊಡ್ತಾರೆ.
ಹಾ ಹಾ
ಇದು ರಿಯರ್ ಇಂಜಿನ್, ವೋಲ್ವೋ ಅಂತಂದ್ರೆ ರಿಯರ್ ಇಂಜಿನ್.
ರೇರ್ ಇಂಚು.
ನಾವು ಮಾಮೂಲಿ ಲಕ್ಸರಿ ಬಸ್ ಓಡಿಸೋದೆಲ್ಲ ಫ್ರಂಟ್ ಇಂಜಿನ್.
ಹಾ
ನಮ್ಗೆ ಇದ್ರದ್ದು ಇಂಜಿನ್ ಸೌಂಡ್ಗಳೆಲ್ಲ ಕೇಳಲ್ಲ.
ಹ್ಮ್
ಆಮೇಲೆ ಸ್ವಲ್ಪ ಇದಕ್ಕೆ ಇಂಗ್ಲಿಷ್ ನಾಲೆಜ್ ಬೇಕಾಗುತ್ತೆ, ಓದೋದಕ್ಕೆ ಇಂಗ್ಲಿಷ್ ನಾಲೆಜ್ ಬೇಕಾಗುತ್ತೆ. ಕಾರಣ ಏನಂತಂದ್ರೆ ಇಷ್ಟೇ, ನಮ್ಗೆ ಫ್ರಂಟ್ ಇಂಜಿನ್ ಇಟ್ಕೊಂಡು ಓಡಿಸಿದಾಗ ಸೌಂಡ್ಗಳು ಗೊತ್ತಾಗತ್ತೆ, ಇಂಜಿನ್ ಅಲ್ಲಿ ಏನೋ ಬೆಂಕಿ ಎತ್ಕೊಂಡ್ರು, ಏನೋ ಒಂದು ಸ್ಮೆಲ್ ಬಂದ್ರು ನಮ್ಗೆ ಗೊತ್ತಾಗತ್ತೆ. ವೋಲ್ವೋ ಅಲ್ಲಿ ಆ ತರ ಗೊತ್ತಾಗಲ್ಲ. ಅದಕ್ಕೋಸ್ಕರ ಡಿಸ್ಪ್ಲೇ ಇಟ್ಟಿದ್ದಾರೆ ಇದಕ್ಕೆ.
ಹ್ಮ್
ಈ ಡಿಸ್ಪ್ಲೇ ಅಲ್ಲಿ ಅದು ಅಲಾರಾಮ್ ಆಗಿ ಹೇಳುತ್ತೆ ನಮ್ಗೆ, ಈ ತರ ಹಿಂದ್ಗಡೆ ಇಂಜಿನ್ಗೆ ಬೆಂಕಿ ಹತ್ಕೊಂಡಿದೆ, ಈ ತರ ಸುತ್ಕೊಂಡಿದೆ, ಈ ತರ ಹೀಟ್ ಓವರ್ ಹೀಟ್ ಆಗಿದೆ ಅಂತ ಎಲ್ಲಾನು ಬರೋದೇ ಡಿಸ್ಪ್ಲೇ ಅಲ್ಲಿ.
ಅಲ್ಲಿ ಡಿಸ್ಪ್ಲೇ ಬಂದ್ಬಿಡುತ್ತೆ ನಿಮ್ಗೆ A to Z.
display ಅಲ್ಲಿ Message, mobile message ಬರುತ್ತಲ್ಲ, ಆ ತರ ಮೆಸೇಜ್ ಬರುತ್ತೆ. ಓಪನ್ ಮಾಡ್ಬಿಟ್ಟು ನಾವು ರನ್ನಿಂಗ್ ಅಲ್ಲೇ ಬರುತ್ತೆ ಅದು. ರನ್ನಿಂಗ್ ಅಲ್ಲೇ ನಾವು ಈಸಿಯಾಗಿ ಡ್ರೈವ್ ಮಾಡ್ತಾ ನೋಡ್ಬೋದು. ನೋಡಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಸೈಡ್ ಹಾಕ್ಬಿಟ್ಟು ಏನಾಗಿದೆ ಅಂತ ಚೆಕ್ ಮಾಡ್ಬೋದು. ಇದನ್ನ ಫಸ್ಟ್ ಹೇಳ್ಕೊಡ್ತಾರೆ.
ಹಾ
ನಂತರ ಡ್ರೈವಿಂಗ್ ಹೇಳ್ಕೊಡ್ತಾರೆ. ಡ್ರೈವಿಂಗ್ ಮಾಡ್ಬೇಕಾದ್ರೆ ಯಾವ ತರ ಇದ್ರದ್ದು ಗೇರ್ ಸೆಲೆಕ್ಟರ್ ಮಾಡ್ಬೇಕು, ಯಾವ ತರ ಇದು ನಿಂತಾಗ ಅಪ್ಪಲ್ ನಿಂತಾಗ ಯಾವ ತರ ಮಾಡ್ಬೇಕು, ಆಮೇಲೆ ಇದು ಮಳೆ ಬರ್ತಾ ಇರ್ಬೇಕಾದ್ರೆ ಸ್ಕಿಡ್ ರೋಡ್ ಅಲ್ಲಿ ಯಾವ ತರ ಗಾಡಿ ಓಡಿಸ್ಬೇಕು, ಟರ್ನಿಂಗ್ ಅಲ್ಲಿ ಯಾವ ತರ ಗಾಡಿ ಓಡಿಸ್ಬೇಕು, ಉದ್ದ ಗಾಡಿ ಅಲ್ಲ, ಹೀಗಾಗಿ ಸ್ವಲ್ಪ ಇದೇ ತರ ಟ್ರೈನಿಂಗ್ ಕೊಡ್ತಾರೆ ಅವರು.
ಹ್ಮ್ 5 ದಿನ ಇಷ್ಟ ಹೇಳ್ಕೊಡ್ತಾರೆ. ಅದಾದ್ಮೇಲೆ ನಿಮ್ಗೆ ನಿಮ್ಮ ಕಂಪನಿಯಲ್ಲಿ ಹೇಳ್ಕೊಡ್ತಾರಾ?
5 ದಿನ ಆದ್ಮೇಲೆ ಈ ಲಾಸ್ಟಿಗೆ ನಾವು ವೋಲ್ವೋ ಇಂದ ಹೊರಗಡೆ ಬರ್ಬೇಕಾದ್ರೆ ನಮ್ಮನ್ನ ಟ್ರಯಲ್ ತಗೋತಾರೆ. ನಾವು ಟ್ರೈನಿಂಗ್ ಕೊಟ್ಟಿದ್ದು ಅವ್ರಿಗೆ ಯಾವ ತರ ಸ್ಯಾಟಿಸ್ಫೈಡ್ ಆಗಿದೆ ಅಂತ ಅವ್ರ ತರ ನಮ್ಮಲ್ಲ ಟ್ರೈನಿಂಗ್ ಒಂಥರ ಟ್ರಯಲ್ ತಗೋತಾರೆ.
ಟ್ರಯಲ್.
ಆ ಟ್ರಯಲ್ ಅಲ್ಲಿ ನಾವು ಪಾಸ್ ಆಗ್ಬೇಕು. ಯಾವ ತರ ಈ KSRTC driving ಅಲ್ಲಿ ಎಸ್ ಎಲ್ ತರ ಇದೇ ಇರುತ್ತಲ್ಲ, ಆ ಟ್ರ್ಯಾಕ್ ಅಲ್ಲಿ ಓಡಿಸೋದು, ಆ ತರ ನಮ್ಗೆ ಟ್ರ್ಯಾಕ್ ಟ್ರೈನಿಂಗ್ ತಗೋತಾರೆ.
ಹಾ ಹಾ
ಅದರಲ್ಲಿ ಪಾಸ್ ಆದ್ರೆ ಮಾತ್ರ ಇದರಲ್ಲಿ ವೋಲ್ವೋಗೆ ಇವ್ನ್ ಫಿಟ್ ಇದ್ದಾನೆ ಅಂತ ಇವ್ರು ಕೊಡ್ತಾರೆ, ರಿಪೋರ್ಟ್
ರಿಪೋರ್ಟ್ ಕೊಡ್ತಾರೆ ಅವರು. ಅದಾದ್ಮೇಲೆ VRL ಅವರು ವೋಲ್ವೋ ಬಸ್ ಕೊಡ್ತಾರೆ,
ವೋಲ್ವೋ ಬಸ್ ಕೊಡ್ತಾರೆ. ಅಲ್ಲಿ ಅನ್ಫಿಟ್ ಆದ್ರೆ ನಮ್ VRL ಅಲ್ಲಿ ಬಸ್ ಕೊಡಲ್ಲ ಓಡ್ಸಕ್ಕೆ, ವೋಲ್ವೋ ಬಸ್ ಓಡ್ಸಕ್ ಕೊಡಲ್ಲ.
ವೋಲ್ವೋ ಬಸ್ ಕೊಡಲ್ಲ.
ಅಲ್ಲಿ ಅನ್ಫಿಟ್ ಆದ್ರೆ ಕೊಡಲ್ಲ.
ಹಾ ಈಗ ಅಲ್ಲಿ ಪಾಸ್ ಆಗಿ ಬಂದ್ಮೇಲೆ VRL ಸಂಸ್ಥೆನಲ್ಲಿ ಏನ್ ಹೇಳ್ಕೊಡ್ತಾರೆ ಸರ್?
ಅಲ್ಲಿ VRL ಸಂಸ್ಥೆ ಬಂದ್ಮೇಲೆ ಏನೆಲ್ಲ ಅಲ್ಲಿ ಟ್ರೈನಿಂಗ್ ತಗೊಂಡಿದಾರಲ್ಲ, ಯಾವ ತರ ಟ್ರೈನಿಂಗ್ ತಗೊಂಡಿದಾರ ಅಂತ ಫಸ್ಟ್ ಗಾಡಿ ನೋಡ್ತಾರೆ, ಓಡಿಸ್ಲಿಕ್ಕೆ ನೋಡ್ತಾರೆ.
ಹ್ಮ್
ತಿರ್ಗಾ ಅವ್ರಿಗೆ ವೋಲ್ವೋದವ್ರು ಟ್ರೈನಿಂಗ್ ಕೊಟ್ರು ತಿರ್ಗಾ VRL ಬಂದ್ಮೇಲೆ ಇವರು ನೋಡ್ತಾರೆ ಯಾವ ತರ ನಿಮ್ಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತ ನಮ್ಮ ಕೇಳ್ತಾರೆ.
ಹ್ಮ್
ಈ ತರ ಈ ತರ ಟ್ರೈನಿಂಗ್ ಕೊಟ್ರು ಅಂತೆಲ್ಲ ಹೇಳಿದ್ಮೇಲೆ ತಿರ್ಗಾ ನಮ್ಮನ್ನ ಟ್ರಯಲ್ ನೋಡ್ತಾರೆ.
ಹಾ
ಇವನು ಚೆನ್ನಾಗಿ ಅಲ್ಲಿ ಫಿಟ್ ಆಗಿ ಬಂದಿರ್ಬೋದು, ಇಲ್ಲಿ ಫಿಟ್ ಆಗೋದು ನೋಡ್ತಾರೆ.
ಹ್ಮ್
ಇಲ್ಲಿ ಓಡಿಸಿದ್ಮೇಲೆ ಓ ಇವನು ಓಡಿಸ್ಬೋದು ಪರವಾಗಿಲ್ಲ ಇವನ್ಗೆ ಅಂತ ಆಮೇಲೆ ಹೊಸ ಹೊಸ ಗಾಡಿಗಳನ್ನೆಲ್ಲ ಓಡಿಸ್ಲಿಕ್ಕೆ ಕೊಡ್ತಾರೆ ವೋಲ್ವೋ ಗಾಡಿಗಳು.
ಹಾ ಸರ್, ಇವಾಗ ನೀವು ಓಡಿಸ್ತಾ ಇರೋ ಗಾಡಿ ಯಾವ ರೂಟ್ ಹೋಗುತ್ತೆ?
ನಮ್ದು easily national permit all over India ಓಡಿಸುತ್ತೆ. ಇವಾಗ ನಾನು ಬೆಂಗಳೂರಿಂದ ಮುಂಬೈಗೆ ಹೋಗ್ತಾ ಇದ್ದೇನೆ.
ಬೆಂಗಳೂರಿಂದ ಮುಂಬೈ.
ಮುಂಬೈಗೆ ಹೋಗ್ತಾ ಇದ್ದೀನಿ.
ಬೆಂಗಳೂರು ಬಿಡೋದು ಎಷ್ಟೊತ್ತಿಗೆ ಸರ್ ನೀವು?
ಬೆಂಗಳೂರು ಬಿಡೋದು ನಮ್ಗೆ ಟೈಮಿಂಗ್ಸ್ ಇರುತ್ತೆ, ಟೈಮಿಂಗ್ಸ್ ಅಲ್ಲೇ ಡಿಪೆಂಡ್ ಅಪ್ ಇರುತ್ತೆ. ಯೂಸಲಿ ನೋಡ್ರಿ, ಇವಾಗ ಫಸ್ಟ್ ಗಾಡಿ ಅಂದ್ಬಿಟ್ಟು 12:30, 12:30ಗೆ ನಾವು ಮೆಜೆಸ್ಟಿಕ್ ಅನ್ನೋದ್ರ ಸರ್ಕಲ್ ಬಿಡ್ತೀವಿ. ಬಿಟ್ಟಾಗ ಡೇ ಡೇ ಎಲ್ಲ ಸ್ವಲ್ಪ ಟ್ರಾಫಿಕ್ ಇರುತ್ತೆ. ಮಾಮೂಲಿ ಸಿಟಿಯಲ್ಲಿ ಟ್ರಾಫಿಕ್ ಇರುತ್ತೆ. ಸಿಟಿ ಪಾಸ್ ಆಗ್ಬೇಕಂದ್ರೆ 1, 1.5 ಅವರ್ ಆಗುತ್ತೆ. ಆಮೇಲೆ ಈ ಮಾಮೂಲಿ ಇವಾಗ 6 ಲೈನ್ ರೋಡ್ ಕಂಪ್ಲೀಟ್ ವರ್ಕ್ ನಡೀತಾ ಇದೆ. ಹೀಗಾಗಿ ಸ್ವಲ್ಪ ಗಾಡಿ ಲೇಟ್ ಹೋಗ್ತಾ ಇದೆ. ಆಲ್ಮೋಸ್ಟ್ ಅಲ್ಲಿ ಕೆಲವು ಕಡೆ ಆಗಿದೆ, ಕೆಲವು ಕಡೆ ಇನ್ನೂ ಆಗಿಲ್ಲ. ಮೋರ್ ದೆನ್ 18 ಅವರ್ಸ್ ವರೆಗೂ ಬೆಂಗಳೂರಿಂದ ಮುಂಬೈಗೆ ಹೋಗುತ್ತೆ.
18 ಅವರ್ಸ್ ಬೇಕಾಗುತ್ತೆ.
ಅದು ಕಂಪ್ಲೀಟ್ ಆದ್ರೆ 12 ಅವರ್ಸ್ ವರೆಗೂ ಹೋಗ್ಬೋದು ಗಾಡಿ. ಫಸ್ಟಿಗೆ ಓಡಿಸಿದೀವಿ.
12 ಅವರ್ಸ್.
12 ಅವರ್ಸ್ಗೆ, 13 ಅವರ್ಸ್ಗೆ ಬೆಂಗಳೂರಿಂದ ಮುಂಬೈಗೆ ಹೋಗಿದ್ದೀವಿ. ಇವಾಗ ರೋಡ್ ವರ್ಕ್ ನಡೀತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ.
ಎಲ್ಲಿ ರೋಡ್ ವರ್ಕ್ ನಡೀತಾ ಇರೋದು ಸರ್ ಇದು?
ಮುಂಬೈ, ಇಡೀ ಮಹಾರಾಷ್ಟ್ರ ರೋಡ್ ವರ್ಕ್ ನಡೀತಾ ಇದೆ. ಕರ್ನಾಟಕದಲ್ಲಿ ಕೆಲವು ಹುಬ್ಳಿ ಧಾರವಾಡ ಬೈಪಾಸ್ ಅಲ್ಲಿ ವರ್ಕ್ ನಡೀತಾ ಇದೆ. ಕೆಲವು ಕಡೆ ಇಲ್ಲಿ ತುಮಕೂರು ಅಲ್ಲಿ ಇಲ್ಲಿ ಸ್ವಲ್ಪ ಬ್ರಿಡ್ಜ್ಗಳು ಕೆಲಸ ನಡೀತಾ ಇದೆ. ಹೀಗಾಗಿ ಸ್ವಲ್ಪ ಲೇಟ್ ಆಗುತ್ತೆ.
ಆಲ್ಮೋಸ್ಟ್ 8 ಅವರ್ ಬೇಕೇ.
ಹಾ, ಆಲ್ಮೋಸ್ಟ್ ಅಲ್ಲಿ 8 ಅವರ್ ಬೇಕು.
ಈಗ ನೀವು ಸಿಂಗಲ್ ಡ್ರೈವರ್ ಇರ್ತೀರಾ ಸರ್, ಡಬಲ್ ಡ್ರೈವರ್ ಇರ್ತೀರಾ?
18. ಡಬಲ್ ಡ್ರೈವರ್ ಪ್ರತಿಯೊಂದು ಗಾಡಿಗೂ.
ಡಬಲ್ ಡ್ರೈವರ್.
ನಮ್ಮ VRL ಗಾಡಿಯಲ್ಲಿ ನೀವು ಬೇರೆ ಬೇರೆ 300 ಕಿಲೋಮೀಟರ್ ಹೋಗ್ಬೇಕಂದ್ರೂ ಡಬಲ್ ಡ್ರೈವರ್ ಕಂಪಲ್ಸರಿ.
ಡಬಲ್ ಡ್ರೈವರ್
ಬಸ್ ಅಂತ ಬಂದ್ರೆ ಎಲ್ಲ ಬಸ್ಸಲ್ಲಿ ಡಬಲ್ ಡ್ರೈವರ್.
ಡಬಲ್ ಡ್ರೈವರ್ ಇರುತ್ತೆ.
ಡಬಲ್ ಡ್ರೈವರ್ ಕೊಡ್ತಾರೆ.
ಈಗ ನೀವು ಎಷ್ಟು ಕಿಲೋಮೀಟರ್ಗೆ ಒಂದ್ಸಲಿ ಡ್ರೈವರ್ಗಳು ಚೇಂಜ್ ಆಗ್ತೀರಾ ಸರ್?
ಆ ತರ ಏನಿಲ್ಲ, ಡ್ರೈವರ್ಗಳು ನಮ್ಮ ಇಬ್ಬರ ಮೇಲೆ ಹೊಂದಾಣಿಕೆ ಮೇಲೆ ಇರುತ್ತೆ. ಒಬ್ಬರು ಒಂದ್ ನೈಟ್ ಓಡಿಸಿದ್ರೆ ಇನ್ನೊಬ್ಬರು ಮತ್ತೊಂದ್ ನೈಟ್ ಓಡಿಸ್ತೀವಿ. ಅಂದ್ರೆ ಒಬ್ರು ಕಂಪ್ಲೀಟ್ ಆದ್ರೂ ನಿದ್ದೆ ಆದ್ರೆ ಮತ್ತೆ ಅವನು ಫ್ರೆಶ್ ಆಗಿ ಗಾಡಿ ಓಡಿಸ್ಬೋದು ಅಂತ. ಹಾಗೆ ಇವು ರಾತ್ರಿ 12:30 ಕೂತ್ಕೊಂಡ್ರೆ ರಾತ್ರಿ ಊಟ ಆಗೋವರೆಗೂ ಒಬ್ರು ಓಡಿಸ್ತೀವಿ. ರಾತ್ರಿ ಊಟ ಮಾಡಿ ಕೂತ್ಕೊಂಡವನು ಬೆಳಗ್ಗೆನವರೆಗೂ ಓಡಿಸ್ತಾರೆ, ಇಲ್ಲ ನಿದ್ದೆ ಬರೋವರೆಗೂ ಓಡಿಸ್ತಾರೆ. ಆಮೇಲೆ ತಿರ್ಗಾ ನಾವು ಯಾರು ಮಲಗಿರ್ತೀವಲ್ಲ, ತಿರ್ಗಾ ಆ ತರ ಮತ್ತೆ ಇಬ್ರು ವರ್ಕ್
ಯಾವಾಗ ನಿದ್ದೆ ಬರುತ್ತೆ, ಟಯರ್ಡ್ ಆಗುತ್ತೆ, ಅವಾಗ ಎಕ್ಸ್ಚೇಂಜ್ ಆಗ್ಬೇಕು.
ಅವಾಗ ಎಕ್ಸ್ಚೇಂಜ್ ಆಗ್ಬಿಡ್ಬೇಕು.
ಅಲ್ಲಿವರೆಗೂ ಒಬ್ರು ರೆಸ್ಟ್ ಮಾಡ್ತಾ ಇರ್ತಾರೆ.
ಅವಾಗ ಅಲ್ಲಿವರೆಗೂ ಒಬ್ರು ರೆಸ್ಟ್ ಮಾಡ್ತಾ ಇರ್ತಾರೆ ಕಂಪಲ್ಸರಿ.
ಸರ್, ಇದು ಗೇರ್ದು ಟ್ರಾನ್ಸ್ಮಿಷನ್ ಯಾವ ರೀತಿ ಸರ್ ಇದು?
ಏನ್ರೆ, ಇವಾಗ ಗಾಡಿ ಆಫ್ ಇದೆ ಅಂತಂದ್ರೆ ಇದು ಕೂಡ ಆಫ್ ಇದೆ. ಇವಾಗ ಗಾಡಿ ಸ್ಟಾರ್ಟ್ ಆಯ್ತಾ, ಸ್ಟಾರ್ಟ್ ಆದ ನಂತರ ಈ ತರ ಬಟನ್ ಪ್ರೆಸ್ ಮಾಡಿ ಎನ್ನಿಗೆ ಬರ್ಬೇಕು.
ನ್ಯೂಟ್ರಲ್ಗೆ.
ನ್ಯೂಟ್ರಲ್ಗೆ. ನ್ಯೂಟ್ರಲ್ಗೆ ಬಂತಾ ಗಾಡಿ, ಇನ್ನೇನ್ ನಾವು ಮೂವ್ ಮಾಡ್ಬೇಕು ಅಂದಾಗ ಈ ತರ ಕೆಳಗಡೆ ಒಂದು ಬಟನ್ ಪ್ರೆಸ್ ಇದೆ. ಅದು ಲಾಕ್ ಬಟನ್. ಈ ತರ ತಗೊಂಡು ಮೆನುವಲ್ ಹಾಕೋಬೇಕು. ಇಲ್ಲಿ ಮೆನುವಲ್ ಅಂತ ತೋರಿಸ್ತಾ ಇರತ್ತೆ.
ಮ್ಯಾನ್ಯುಯಲ್.
ಡಿಸ್ಪ್ಲೇ ಅಲ್ಲಿ ಕೂಡ ಮೆನುವಲ್ ತೋರಿಸ್ತಾ ಇರತ್ತೆ. ಒಂದು 5 ಇಂದ 10 ಸ್ಪೀಡ್ ಗೆ ಹೋಗ್ತಿದ್ದಂಗೆ ಆಟೋಮೆಟಿಕ್ ಆಗಿ ನಾವು ಈ ತರ ಸ್ಲೋ ಆಗಿ, ಹೌದ್ರ ಸ್ಲೋ ಆಗಿ ಈ ತರ ಹೊಡೆದ್ಬಿಟ್ರೆ ಆಟೋಮೆಟಿಕ್ ಬಂದ್ಬಿಡುತ್ತೆ. ಆಟೋಮೆಟಿಕಲಿ ನಮ್ಗೆ ಅಪ್ ಟು 100, 120 ಸ್ಪೀಡ್ ವರೆಗೂ ಗಾಡಿ ಓಡ್ತಾನೆ ಇರುತ್ತೆ. ಯಾವ ರೀತಿನೂ ನಾವು ಬಟನ್ಸ್ ಗಳ ಆಪರೇಟ್ ಮಾಡೋಂಗ್ ಇರಲ್ಲ.
ತಿರ್ಗಾ ನಾವು ಗಾಡಿ ನಿಲ್ಲಿಸಿದಾಗ ಎಲ್ಲೋ ಸಿಗ್ನಲ್ ಅಲ್ಲಿ ಯಾವ್ದಾದ್ರಲ್ಲಿ ನಿಲ್ಲಿಸಿದಾಗ ನಾವು ತಿರ್ಗಾ ನಾವು ಗೇರಲ್ಲಿ ಆಟೋಮೆಟಿಕ್ ಅಲ್ಲೇ ಇರಬಾರ್ದು. ತಿರ್ಗಾ ಸಿಗ್ನಲ್ ಅಲ್ಲಿ ನಿಲ್ಲಿಸಿದಾಗ ನ್ಯೂಟ್ರಲ್ ಅಲ್ಲಿ ಇರ್ಬೇಕು. ಕಾಲು ಬ್ರೇಕ್ ಪೆಡಲ್ ಮೇಲೆ ಇರ್ಬೇಕು. ತಿರ್ಗಾ ಗಾಡಿ ಮೂವ್ಮೆಂಟ್ ಆದಾಗನು ಕೂಡ ತಿರ್ಗಾ ಮ್ಯಾನುವಲ್ಗೆ ಬರ್ಬೇಕು ನಾವು. ಕಾರಣ ಇಷ್ಟೇ, ಆಟೋಮೆಟಿಕ್ ಅಲ್ಲಿ ಆಗಿದಾಗ 2-3 ಗೇರ್ ತೋರಿಸ್ತಾ ಇರುತ್ತೆ, ಮ್ಯಾನುವಲ್ ಆಗಿದಾಗ ಫಸ್ಟ್ ಗೇರ್ ಇಂದ ಮೂವ್ ಆಗುತ್ತೆ ಗಾಡಿ. 2-3 ಗೇರ್ ಇಂದ ಗಾಡಿ ಆಟೋಮೆಟಿಕಲ್ ಗಾಡಿ ಓಡಿಸಿದಾಗ ಸ್ವಲ್ಪ ಕ್ಲಚ್ಗೆ ಪ್ರಾಬ್ಲಮ್ ಆಗೋ ತೊಂದರೆ ಇರುತ್ತೆ, ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಫಸ್ಟ್ಗೆ ಮ್ಯಾನುವಲ್ ಆಗ್ಬಿಟ್ಟು ಫಸ್ಟ್ ಗೇರ್ ಇಂದಾನೆ ನಾವು ಮೂವ್ ಮಾಡ್ಬೇಕು. ನಂತರ ಆಟೋಮೆಟಿಕ್ ಆದ್ಮೇಲೆ ಹಂಗೆ ಓಡ್ತಾ ಇರುತ್ತೆ. 120 ಸ್ಪೀಡ್ ವರ್ಗುನು ತೊಂದರೆ ಇಲ್ಲ, ಯಾವುದೇ ರೀತಿ ಆಪರೇಟ್ ಮಾಡುವಂಥದ್ದು ಇರೋದಿಲ್ಲ.